ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಶರಣು ಸಿದ್ಧಿವಿನಾಯಕ, ಶರಣು ವಿದ್ಯಾಪ್ರದಾಯಕ, ಶರಣು ಪಾರ್ವತಿ ತನಯ ಮಾರುತಿ, ಶರಣು ಮೂಷಕ ವಾಹನ, ನಿಟಿಲ ನೇತ್ರನೇ ದೇವಿಸುತನೇ, ನಾಗಭೂಷಣ ಪ್ರಿಯನೇ, ತಟಿಲ್ಲ ಶಾಂಕಿತ ಕೋಮಲಾಂಗನೆ, ಕರ್ಣಕುಂಡಲ ಧಾರಣೆ, ಬಟ್ಟಿಮುತ್ತಿನ ಪದಕಹಾರಣೆ, ಬಾಹುಹಸ್ತ ಚತುಷ್ಪನೆ, ಇಟ್ಟ ತೊಡಿಗೆಯ ಹೇಮಕಂಕನ ಪಾಶ ಅಂಕುಶ ಧಾರಣೆ, ಕುಕ್ಷಿಮಹಲಂಬೋದರಣೆ, ಇಕ್ಷುಚಾಪನಿಗೊಲಿದನೆ, ಪಕ್ಷಿವಾಹನ ಸಿರಿಪುರಂದರ ವಿಠಲನಾಮನ ವಾಸನೆ ಅಂತ ಹೇಳಿ ಮಹಾಗಣಪತಿಯನ್ನು ಕುರಿತು ಪುರಂದರದಾಸರು ಬಹಳ ಸುಂದರವಾದಂತಹ ಪದ್ಯವನ್ನು ರಚನೆ ಮಾಡಿದರು. ತಮ್ಮೆಲ್ಲರಿಗೂ ಒಂದು ಕಿವಿ ಮಾತನ್ನು ಹೇಳಬೇಕಂಥೇಳಿ ಇವತ್ತು ನಾ ಇಷ್ಟಪಡ್ತೀನಿ. ಧರ್ಮೋ ರಕ್ಷತಿ ರಕ್ಷಿತಾಹ ಅಂತ ಹೇಳಿ ನಮ್ಮ ಧರ್ಮದಲ್ಲಿ ಹೇಳ್ತಾರೆ. ನಾವು ಧರ್ಮವನ್ನು ರಕ್ಷಣೆ ಮಾಡಬೇಕು, ಧರ್ಮ ನಮ್ಮನ್ನು ರಕ್ಷಣೆ ಮಾಡ್ತೈತಿ ಅಂತ ಹೇಳ್ತಾರೆ. ಇನ್ನೊಂದು ಧರ್ಮವನ್ನು ದ್ವೇಷ ಮಾಡೋದಕ್ಕಿಂತನೂ ನಮ್ಮ ಧರ್ಮವನ್ನು ಪ್ರೇಮ ಮಾಡೋದೈತಲ್ಲ, ಭಾಳ ಶ್ರೇಷ್ಠ ಐತಿ. ಅದಕ್ಕೆ ನಮ್ಮದು ಯಾವ ಧರ್ಮ ಐತಿ ಆ ಧರ್ಮವನ್ನು ಮೊದಲು ಪ್ರೀತಿಸಿ ಬದುಕಾಕ ನಾವು ಪ್ರಯತ್ನ ಮಾಡೋದ್ರಿ. ಸುಮ್ಮನೆ ಒಂದು ಯಾವುದೋ ಜನರ ಮಾತಿಗೆ ಮರುಳಾಗಿ ನಮ್ಮ ಧರ್ಮವನ್ನು ನಾವು ಅವಹೇಳನ ಮಾಡೋದು ಅಥವಾ ಅಗೌರವವನ್ನು ಕೊಡೋದು, ಇಂಥ ಕೆಲಸ ದಯವಿಟ್ಟು ಯಾರೂ ಮಾಡಬಾರ್ದು.
ನಮ್ಮದು ಏನು ಒಂದು ಧರ್ಮ ಹೇಳೈತಿ, ಆ ತತ್ವವನ್ನು ಸ್ಪಷ್ಟವಾಗಿ ತಿಳ್ಕೊಳ್ಳೋದ್ರಿ, ಒಳಗೆ ಹೊಕ್ಕ ತಿಳ್ಕೊಳ್ಳೋದ್ರಿ, ಹಂಗೆ ಅರ್ಧಂಬರ್ಧ ಅಲ್ಲ, ತಿಳ್ಕೊಂಡು ಆ ಧರ್ಮದ ದಾರಿ ಒಳಗೆ ನಡೆಯೋದು. ಮತ್ತೊಂದಂದ್ರೆ ಇನ್ನೊಂದು ದ್ವೇಷದ ಧರ್ಮದ ಮೇಲೆ ನಾವೇನಾದರೂ ದ್ವೇಷ ಮಾಡ್ತಿದ್ದೆವಪ್ಪ ಅಂದ್ರೆ ಅದನ್ನು ಬಿಟ್ಟು ಬಿಡೋದು. ಬೇಕಾದ್ರೆ ನಂಬನು, ಬ್ಯಾಡಂದ್ರೆ ಬೇಡ. ಅವ್ರಿಗೆ ಬೇಕಾಗಿದ್ದ ಧರ್ಮವನ್ನು ಅವರು ಪಾಲಿಸಲಿ, ನಮಗೆ ಬೇಕಾಗಿದ್ದ ಧರ್ಮವನ್ನು ನಾವು ಪಾಲಿಸೋನು. ಆದ್ರೆ ಧರ್ಮವನ್ನು ಆಧಾರವಾಗಿ ಇಟ್ಕೊಂಡು ಜೀವನವನ್ನು ಸಾಗಿಸೋದು. ಮಹಾಗಣಪತಿ ಈ ಒಂದು ಸನಾತನ ಧರ್ಮದೊಳಗೆ ವಿಶೇಷವಾದಂಥ ಅಗ್ರದೇವತೆ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ ಅಂಥೇಳಿ ಬಹಳ ವಿಶೇಷವಾಗಿ ಮಹಾಗಣಪತಿಯನ್ನು ಸ್ತುತಿಗೈತಾರ. ಮಹಾಗಣಪತಿ ಸರ್ವ ಕಾರ್ಯಗಳಿಗೂ ಸಹಿತ ಸಿದ್ಧಿಯನ್ನು ನೀಡುವಂಥ ಒಂದು ದಿವ್ಯವಾದಂಥ ಶಕ್ತಿ. ಮಹಾಗಣಪತಿ ನಮ್ಮ ಸಂಕಟಗಳನ್ನು ದೂರ ಮಾಡುವಂಥ ಒಂದು ದಿವ್ಯವಾದಂಥ ಶಕ್ತಿ. ಅದಕ್ಕಾಗಿ ಮಹಾಗಣಪತಿಯ ಸ್ಮರಣೆಯನ್ನು ನಿರಂತರವಾಗಿ ಮಾಡ್ಕೋತ ಇರಬೇಕು. ಮೊದಲ ಪೂಜೆ ನೀನೆ ಮೊದಲು, ನಿನ್ನಿಂದ ತಾನೇ ಆರಂಭ ಜಗದಲ್ಲೆಲ್ಲ. ಮೊದಲ ಪೂಜೆ ನಿನಗಾದ ಮೇಲೆ ಇನ್ನುಳಿದ ಪೂಜೆಯಲ್ಲ. ನೀನು ಹರಸಿದರೆ ಯಾವ ಕಾರ್ಯದಲ್ಲೂ ವಿಘ್ನವೆಂಬುದಿಲ್ಲ. ಸುಲಭ ಪೂಜೆಗೆ ನೀನು ಬೇಗನೆ ಒಲಿದು ಬರುವೆ, ಹುಲ್ಲುಗರಿಕೆಯ ಹೂವಿನಂತೆ ಸ್ವೀಕರಿಸಿ ವರವ ಕೊಡುವೆ. ನೀನು ಹರಸಿದರೆ ಯಾವ ಕಾರ್ಯದಲ್ಲೂ ವಿಘ್ನ ಎಂಬುದಿಲ್ಲ ಅಂಥೇಳಿ ನಮ್ಮೆಲ್ಲರ ಹೆಮ್ಮೆಯ ಕರ್ನಾಟಕ ರತ್ನ ಡಾಕ್ಟರ್ ರಾಜ್ಕುಮಾರ್ ಅವರು ಬಹಳ ಸುಂದರವಾಗಿ ಮಹಾಗಣಪತಿಯನ್ನು ಕುರಿತು ಹಾಡಿದರು. ಮಹಾಗಣಪತಿ ದೊಡ್ಡ ಕಿವಿ ಅದಾವನು. ಯಾಕಪ್ಪ ಅಂತಂದ್ರೆ ಅವನಲ್ಲಿ ವಿಶೇಷವಾದಂಥ ಬೋಧನೆ ಐತಿ. ಮಹಾಗಣಪತಿ ಆನೆಯ ಒಂದು ಮುಖವನ್ನು ಹೊಂದಿದಾನ. ಯಾಕಪ್ಪ ಅಂದ್ರೆ ಅವನಲ್ಲಿ ಅತ್ಯಂತ ಶ್ರೇಷ್ಠದಾಯಕವಾದಂಥ ಜ್ಞಾನದಾಯಕ ಒಂದು ಶಕ್ತಿ ಐತಿ. ಚಾಣಾಕ್ಷ ಭಾಳ ಇದಾನ. ಮಹಾಗಣಪತಿಯ ಹೊಟ್ಟೆ ಭಾಳ ದೊಡ್ಡದೈತಿ. ಯಾಕಪ್ಪ ಅಂತಂದ್ರೆ ಅವನಲ್ಲಿ ಜ್ಞಾನ ಭಾಳ ತುಂಬೈತಿ. ಮಹಾಗಣಪತಿಯ ವಾಹನ ಇಲಿಯಾಗೈತಿ. ಯಾಕಪ್ಪ ಅಂದ್ರೆ ಮಹಾಗಣಪತಿ ಯಾವಾಗಲೂ ಸಹಿತ ಜಾಗರೂಕನಾಗಿರ್ತಾನ. ಜ್ಞಾನವಂತನಾಗು, ಒಳ್ಳೆಯದನ್ನು ಕೇಳು, ಜ್ಞಾನವನ್ನು ತುಂಬಿಕೋ, ಯಾವಾಗಲೂ ಎಚ್ಚರದಿಂದ ಇರು, ತೀಕ್ಷ್ಣ ಬುದ್ಧಿಯವನಾಗಿರು ಅಂತ ಹೇಳ್ಕರ ನಮಗೆ ಬೋಧನೆಯನ್ನು ಮಾಡುವುದನ್ನು ಈ ಮಹಾಗಣಪತಿ. ಈ ಮಹಾಗಣಪತಿಯ ಒಂದು ದರ್ಶನದಿಂದ ಇದ ಜಾತಿಯವರಿಗೆ, ಇದ ಧರ್ಮದವರಿಗೆ ಲಾಭ ಅಂಥೇಳಿ ಇಲ್ಲ. ಯಾರು ಭಕ್ತಿಯಿಂದ ಆ ದಿವ್ಯ ರೂಪವನ್ನು ನೋಡ್ತಾರ ಅವರೆಲ್ಲರಿಗೂ ಲಾಭ. ಮಹಾಗಣಪತಿಯ ಜನ್ಮದ ಬಗ್ಗೆ ನಮಗೆಲ್ಲ ಗೊತ್ತೈತಿ. ಸಾಕ್ಷಾತ್ ಪಾರ್ವತಿ ಸ್ನಾನಕ್ಕೆ ಹೋಗುವ ಸಮಯದೊಳಗೆ ತನ್ನ ಮೈ ಮೇಲಿನ ಮಣ್ಣನ್ನು ತೆಗೆದು ಮಣ್ಣಿನೊಳಗೆ ಸುಂದರವಾದಂಥ ಒಂದು ಮಗುವನ್ನು ತಯಾರು ಮಾಡಿ ಆ ಹುಡುಗನಿಗೆ ಜೀವ ಕಳೆಯನ್ನು ತುಂಬಿ ಸ್ನಾನಕ್ಕೆ ಹೋಗಿರ್ತಾಳೆ. ಯಾರು ಬಂದರೂ ಒಳಗೆ ಬಿಡಬೇಡ ಅಂತ ಹೇಳಿರ್ತಾಳೆ. ಸಾಕ್ಷಾತ್ ಪರಮೇಶ್ವರನ ಬಂದರೂ ಸಹಿತ ಆ ಗಣಪತಿ ಪರಮೇಶ್ವರನನ್ನು ಒಳಗೆ ಬಿಡೋದಿಲ್ಲ. ಇಲ್ಲಿ ಸ್ಪಷ್ಟವಾಗಿ ತಿಳ್ಕೊಳ್ಬೇಕೈತಿ ಏನಂದ್ರೆ, ತಾಯಿಯ ಆಜ್ಞಾಪಾಲನೆ ಎಷ್ಟು ದೊಡ್ಡದೈತಿ ಅಂಥೇಳಿ. ನಮ್ಮ ಜೀವನದೊಳಗೂ ಸಹಿತ ಹಿರಿಯರ ಮಾತುಗಳನ್ನು ಕೇಳಬೇಕು ನಾವು ಅಂತ ನಮಗೆ ಬುದ್ಧಿ ಹೇಳೋದನ್ನು ಈ ಮಹಾಗಣಪತಿಯ ಮುಖ್ಯ ಉದ್ದೇಶ ಐತಿ. ತನ್ನ ಮೈ ಮ್ಯಾಲಿನ ಮಣ್ಣನ್ನು ತೆಗೆದು ಆ ಮೂರ್ತಿಯನ್ನು ತಯಾರು ಮಾಡಿದ್ಲು ಜಗನ್ಮಾತೆ ಅಂದ್ರೆ, ನಿನ್ನ ಮ್ಯಾಲಿದ್ದಂತಹ ಎಲ್ಲ ದೋಷಗಳನ್ನೂ ಸಹಿತ ನೀ ನಿನ್ನ ಪ್ರಯತ್ನದಿಂದ ಕಳ್ಕೊಂಡಿಪ್ಪ ಅಂದ್ರೆ ಅದರಿಂದ ನಿನಗೆ ಒಳ್ಳೆಯದಾಗತೈತಿ ಅಂತ ಹೇಳೋದನ್ನು ಒಂದು ಉದ್ದೇಶ ಐತಿ ಇದರೊಳಗೆ. ಕೆಲವು ಜನ ತಿಳಿದಂಥ ಮಹಾತ್ಮರು ಸಹಿತ ಆ ವಿಷಯವನ್ನು ಕುರಿತು ಭಾಳ ವಿಚಿತ್ರ ವಿಚಿತ್ರವಾಗಿ ಮಾತಾಡಿದಾರೆ. ನೋಡ್ರಿ, ದೊಡ್ಡವರು ಏನು ಮಾತಾಡ್ರು ನಡೀತಿರ್ತೈತಿ. ಅವ್ರು ಮಾತಾಡ್ರ ಅಂತ ಹೇಳ್ಕಾರ ನಾವು ಮಾತಾಡೋಕೆ ಹೋಗ್ಬಾರ್ದ್ರಿ. ಯಾಕಂದ್ರೆ ನಮಗೆ ಇನ್ನೂ ಆ ಯೋಗ್ಯತೆ ಇರುವುದಿಲ್ಲ ಮತ್ತು ಸ್ಪಷ್ಟವಾಗಿ ನಾವು ತಿಳ್ಕೊಂಡಿರುವುದಿಲ್ಲ. ಯಾವುದೇ ಧರ್ಮ ಇರಲಿ, ಯಾವುದೇ ಆಚರಣೆ ಇರಲಿ, ಅದರೊಳಗೆ ಒಂದು ವೈಜ್ಞಾನಿಕವಾದಂಥ ನೆಲೆಗಟ್ಟು ಐತಿ. ನಾವು ತಿಳ್ಕೊಂಡಿಲ್ಲದನ್ನಷ್ಟೇ ಅರ್ಧಂಬರ್ಧ ತಿಳಿದು ನಾವು ಏನೇನೋ ಮಾತಾಡ್ತಿರ್ತೀವಿ. ಅದಕ್ಕೆ ಮಹಾಗಣಪತಿ ತನ್ನ ತಂದೆಯನ್ನು ಒಳಗೆ ಬಿಡಲಿಲ್ಲ ಅಂಥೇಳಿ ಪರಮಾತ್ಮ ತ್ರಿಶೂಲದಿಂದ ಏನು ಮಾಡಿದ ಅಂತಂದರೆ ಆ ಮಗುವಿನ ರುಂಡವನ್ನು ಕತ್ತರಿಸಿದ. ಆ ರುಂಡ ಹೋಗಿ ಸಮುದ್ರದಲ್ಲಿ ಬಿದ್ದು ಅದನ್ನು ಒಂದು ಮೊಸಳೆ ನುಂಗಿತು ಅಂತ ಹೇಳ್ಕಾರ ಕತೆಗಳದಾವ ಪುರಾಣದೊಳಗೆ. ಪಾರ್ವತಿ ಹೊರಗೆ ಬಂದ ತನ್ನ ಉಗ್ರ ರೂಪವನ್ನು ಧಾರಣೆ ಮಾಡ್ತಾಳೆ. ಆವಾಗ ಪಾರ್ವತಿಯನ್ನು ಶಾಂತಗೊಳಿಸ್ಲಿಕ್ಕೆ ಸಾಕ್ಷಾತ್ ಪರಮೇಶ್ವರ ಏನು ಮಾಡ್ತಾನಂದ್ರೆ ಒಂದು ಆನೆಯ ಮುಖವನ್ನು ತಂದ ಆ ಬಾಲಕನಿಗೆ ಹಸ್ತನ. ಗಜಮುಖನಾಗಿ ಸುಂದರವಾದಂಥ ರೂಪವನ್ನು ತಾಳ್ತಾನ ಆ ಮಹಾಗಣಪತಿ ಅಂಥೇಳಿ ನಮಗೂ ಗೊತ್ತಿದ್ದಂಥ ಮಾತು. ಮಹಾಗಣಪತಿಯನ್ನು ನಾವೆಲ್ಲರೂ ಸಹಿತ ಸ್ಮರಿಸೋಣ. ಮಹಾಗಣಪತಿಯ ಧ್ಯಾನದೊಳಗೆ ನಾವೆಲ್ಲರೂ ಸಹಿತ ಇರೋಣ. ಷಣ್ಮುಖನಿಗೆ ಲಗ್ನ ಮಾಡ್ಕೊಳ್ಬೇಕಂಥೇಳಿ ಮನುಷ್ಯನೊಳಗೆ ಬಂತಂತ. ಆವಾಗ ಪಾರ್ವತಿ ಪರಮೇಶ್ವರರು ಏನು ಮಾಡ್ತಾರಂದ್ರೆ, ನೀವಿಬ್ಬರೂ ಹೋಗಿ ಬ್ರಹ್ಮಾಂಡ ಪ್ರದಕ್ಷಿಣೆಯನ್ನು ಮಾಡಿ ಬರ್ರಿ, ಯಾರ್ದು ಮೊದಲ ಬ್ರಹ್ಮಾಂಡ ಪ್ರದಕ್ಷಿಣೆ ಮುಗಿತೈತಿ ಅವರಿಗೆ ನಾವು ಮದುವೆ ಮಾಡ್ತೀವಿ ಅಂತ ಹೇಳ್ತಾರೆ ಅವರು. ಆವಾಗ ಷಣ್ಮುಖ ತನ್ನ ವಾಹನವಾದಂಥ ನವಿಲನ್ನು ಏರಿ ಬ್ರಹ್ಮಾಂಡ ಪ್ರದಕ್ಷಿಣೆಗೆ ಹೊರಟ. ಅವನು ಬ್ರಹ್ಮಾಂಡ ಪ್ರದಕ್ಷಿಣೆ ಮುಗ್ಯಾಕೆ ಬಂದ್ರೂ ಸಹಿತ ಗಣಪತಿ ಮಾತ್ರ ತನ್ನ ತಾಯಿ ತೊಡಿ ಮೇಲೆ ಕುಂತನ. ಪಾರ್ವತಿ ಹೇಳ್ತಾಳ, ಷಣ್ಮುಖನ ಪ್ರದಕ್ಷಿಣೆ ಮುಗ್ಯಾಕೆ ಬಂತಪ್ಪ, ನೀ ಇನ್ನೂ ಇಲ್ಲೇ ಕುಂತಿ ಅಂಥೇಳಿ. ಅಷ್ಟನ್ನು ಮಹಾಗಣಪತಿ ಏನು ಮಾಡಿದಾನಂತಂದ್ರೆ, ತನ್ನ ತಂದೆ ತಾಯಿಗಳ ಒಂದು ಪ್ರದಕ್ಷಿಣೆಯನ್ನು ಮಾಡಿ ಬ್ರಹ್ಮಾಂಡ ಪ್ರದಕ್ಷಿಣೆ ಮುಗೀತು ಅಂಥೇಳಿ ಕರ ಸಾಷ್ಟಾಂಗ ನಮಸ್ಕಾರವನ್ನು ಮಾಡಿದ. ಮಹಾಗಣಪತಿಯ ಒಂದು ಬುದ್ಧಿ ಚಾತುರ್ಯವನ್ನು, ಮಹಾಗಣಪತಿಯ ಒಂದು ಜ್ಞಾನವನ್ನು ನೋಡಿದಂಥ ಪರಮಾತ್ಮ ಅಗ್ರಪೂಜೆ ಸ್ಥಾನವನ್ನು ಮಹಾಗಣಪತಿಗೆ ನೀಡಿದ ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ ಮತ್ತೊಂದು ಬೋಧನೆ ಐತಿ, ಏನಂದ್ರೆ ಜಗತ್ತಿನೊಳಗೆ ಅಲ್ಲಿ ಇಲ್ಲಿ ಸುತ್ತಾಡೋ ಬದಲಿ ನಿಮ್ಮ ಮನೆಯೊಳಗಿರುವಂಥ ನಿಮ್ಮ ತಂದೆ ತಾಯಿಗಳ ಸೇವೆಯನ್ನು ನಿಷ್ಠೆಯಿಂದ ಮಾಡಿರಿ, ಅದಕ್ಕಿಂತ ದೊಡ್ಡದ ಪುಣ್ಯದ ಫಲ ಜಗತ್ತಿನೊಳಗೆ ಮತ್ತೊಂದಿಲ್ಲ. ಇಡೀ ಬ್ರಹ್ಮಾಂಡ ಸುತ್ತಿದರೂ ಸಹಿತ ಸಿಗಲಾರದಂಥ ಪುಣ್ಯ ನಿನ್ನ ತಂದೆ ತಾಯಿಗಳನ್ನು ಸುತ್ತಿದರೆ ಸಿಗತೈತಿ. ಅಂದ್ರೆ ನಮ್ಮೆಲ್ಲರಿಗೂ ಸಹಿತ ಇಲ್ಲಿಯೂ ಒಂದು ತತ್ವ ಬೋಧನೆನ ಐತಿ. ಅದಕ್ಕೆ ಆ ಮಹಾಗಣಪತಿಯನ್ನು ವಿಶೇಷವಾಗಿ ನಾವು ನಂಬಬೇಕು. ಗಣಪನನುಜ ಸುಬ್ರಹ್ಮಣ್ಯನು ಅಣ್ಣನೊಡನೆ ವಿಶ್ವ ಸುತ್ತಲೂ ಪಂಥ ಕಟ್ಟಿದನು. ಅವನು ವಿಶ್ವವ ಸುತ್ತಿ ಬಂದರು ಶಿವ ಉಮೆಯರ ಸುತ್ತಿದ ಗಣಪ ವಿಜಯಿಯಾದನು ಅಂಥೇಳಿ ಮಹಾಗಣಪತಿಯನ್ನು ಕೊಂಡಾಡ್ತಾರೆ. ಮುಂದೇನಾಗ್ತೈತಿ ಅಂತಂದ್ರೆ, ಷಣ್ಮುಖ ತಂದೆ ತಾಯಿಗಳ ಮೇಲೆ ಸಿಟ್ಟಾಗಿ ಶ್ರೀಶೈಲ ಪರ್ವತ, ನಲ್ಲಮಲ್ಲ ಪರ್ವತ ಅಂತೂ ಕರೀತಾರೆ, ಅದಕ್ಕೆ ಕ್ರೌಂಚಗಿರಿ ಅಂತೂ ಕರೀತಾರೆ. ಅಲ್ಲಿ ಬಂದು ಅಡಗಿ ಕುಳಿತ. ಅವನನ್ನು ಹುಡುಕಿಕೊಂಡು ಸಾಕ್ಷಾತ್ ಪರಮೇಶ್ವರ ಅಲ್ಲಿ ಬಂದು ಮಲ್ಲಿಕಾರ್ಜುನನಾಗಿ ನೆಲೆಸಿದ. ಪಾರ್ವತಿ ಬಂದು ಭ್ರಮರಾಂಬ ಆಗಿ ನೆಲೆಸಿದಳು. ಮಹಾಗಣಪತಿ ಬಂದು ಸಾಕ್ಷಿ ಗಣಪನಾದ ಅಂತ ಹೇಳ್ಕಾರ ಪುಣ್ಯಕ್ಷೇತ್ರವಾದಂಥ ಶ್ರೀಶೈಲದ ವರ್ಣನೆಯನ್ನು ಬಹಳ ಸುಂದರವಾಗಿ ಮಾಡ್ತಾರೆ. ಧಾರವಾಡ ಜಿಲ್ಲೆ ಒಳಗೆ ಬರುವಂಥ ಹುಬ್ಬಳ್ಳಿಯಿಂದ ಕೇವಲ ಒಂದು 10 ಕಿಲೋಮೀಟರ್ ಅಂತರದೊಳಗಿರುವಂಥ ಛಬ್ಬಿ ಅನ್ನುವಂಥ ಪುಣ್ಯಗ್ರಾಮ. ಕೃಷ್ಣೇಂದ್ರ ಸರಸ್ವತಿ ಅನ್ನುವಂಥ ಪುಣ್ಯಾತ್ಮರು ಆ ಊರಿನ ಬ್ರಾಹ್ಮಣ ಕುಟುಂಬಸ್ಥರಾದಂಥ ಕುಲಕರ್ಣಿಯವರ ಮನೆಗೆ ಬಂದಾಗ ಗುರುಗಳು ಅವರಿಗೆ ಆಶೀರ್ವದಿಸ್ತಾರೆ. ಏನಂತಂದ್ರೆ, ಮಹಾಗಣಪತಿಯನ್ನು ಭಾದ್ರಪದ ಚೌತಿ ದಿವಸ ನಿಮ್ಮ ಮನೆಯೊಳಗೆ ತಂದಿಟ್ಟು 3 ದಿವಸ ಪೂಜೆಯನ್ನು ಮಾಡಿರಿ, ನಿಮ್ಮ ಕುಲಕೋಟಿಗಳ ಉದ್ಧಾರವಾಗತ್ತವ, ವಿಶ್ವದೊಳಗೆ ನಿಮ್ಮ ಒಂದು ಮನೆತನದ ಹೆಸರು ಅಜರಾಮರವಾಗಿ ಉಳಿತೈತಿ ಅಂತ ಹೇಳ್ಕಾರ ಆಶೀರ್ವಾದ ಮಾಡಿದರು. ಗುರುಗಳ ಒಂದು ಆಶೀರ್ವಾದದ ಬಲದಿಂದ ಇವತ್ತು ಛಬ್ಬಿ ಗಣಪತಿ ಎಷ್ಟೊಂದು ವಿಶ್ವವಿಖ್ಯಾತಿಯನ್ನು ಪಡೆದೈತಿ ಅಂತ ಹೇಳ್ಕಾರ ನಾವು ತಿಳ್ಕೊಳ್ಳಬಹುದು. ಮಹಾರಾಷ್ಟ್ರದ ಪುಣೆ ಆ ಪುಣ್ಯಕ್ಷೇತ್ರದಲ್ಲಿ ದಗಡುಶೇಠ ಹಲವಾಯಿ ಅಂಥೇಳಿ ಒಂದು ಶ್ರೇಷ್ಠವಾದಂಥ ಮಹಾಗಣಪತಿಯನ್ನು ನಾವೆಲ್ಲರೂ ಸಹಿತ ಬಲ್ಲಂಥವರು. ದಗಡುಶೇಠ ಅನ್ನುವಂತಹ ಒಬ್ಬ ಪುಣ್ಯಾತ್ಮರು ಈಗ ಒಂದು 80 ವರ್ಷದ ಹಿಂದೆ ಶ್ರೀಯುತ ಸನ್ಮಾನ್ಯ ನಾಗಲಿಂಗಾಚಾರ್ಯ ಶಿಲ್ಪಿ ಅನ್ನುವಂತಹ ಒಬ್ಬ ಕಲಾವಿದರು, ಅವರು ಧಾರವಾಡದ ನಿವಾಸಿಗಳರಿ. ಅವ್ರ ಕಡೆಯಿಂದ ನವಗ್ರಹ ಯುಕ್ತವಾದಂತಹ ಯಂತ್ರಗಳನ್ನು ಅಳವಡಿಸಿರುವಂತಹ ಸುಂದರವಾದಂತಹ ಮಹಾಗಣಪತಿಯ ಮೂರ್ತಿಯನ್ನು ತಯಾರು ಮಾಡಿಸಿ ಪುಣೆ ನಗರದೊಳಗೆ ಇರುವಂತಹ ತಮ್ಮ ಒಂದು ಅಂಗಡಿಯಲ್ಲಿ ಆ ಗಣಪತಿಯನ್ನು ಸ್ಥಾಪನೆ ಮಾಡಿದರು. ಇವತ್ತು ಆ ಮಹಾಗಣಪತಿಯ ಪ್ರಖ್ಯಾತಿ ಎಷ್ಟಾಗೈತಿಪ್ಪ ಅಂದ್ರೆ ದೇಶ ವಿದೇಶಗಳಲ್ಲಿ ಆ ಮಹಾಗಣಪತಿ ದಗಡುಶೇಟ್ ಮಹಾಗಣಪತಿಯ ಒಂದು ಪ್ರಖ್ಯಾತಿ ಅಂದ್ರೆ ಮಹಾಗಣಪತಿ ನಂಬಿದವರನ್ನು ಎಂದೂ ಕೈ ಬಿಡುವುದಿಲ್ಲ. ಇಷ್ಟು ಮಾತ್ರ ನನಗಾದಂಥ ಅನುಭವ. ಒಂದು ಸಾರಿ ಅಂದ್ರೆ ಇವತ್ತಿಗೆ 18 ವರ್ಷದ ಹಿಂದೆ ನಾನು ನಮ್ಮ ಸಹೋದರ ಕೂಡಿ ಶಿರಡಿ ದರ್ಶನಕ್ಕೆ ಹೋಗಿದ್ವಿ, ಸಾಯಿಬಾಬಾನ ದರ್ಶನಕ್ಕೆ. ಶಿರಡಿಗೆ ಹೋಗೋ ಸಮಯದೊಳಗೆ ಬಸ್ನೊಳಗೆ ಹೋಗುವಾಗ ನನಗೆ ನಿದ್ದೆ ಹತ್ತಿತ್ತು. ಕನಸಿನೊಳಗೆ ಮಹಾಗಣಪತಿ ಬಂದ, ದಗಡುಶೇಟ್ ಮಹಾಗಣಪತಿ ಬಂದು ನಾ ನಿಮ್ಮ ಮನೆಗೆ ಬರ್ತೇನೋ ಅಂತ ಅಂದಂಗಾತು. ಒಮ್ಗಿಲಿ ಎಚ್ಚರಾತು, ಗಣಪತಿ ಮಾತಾಡಿದಂಗೆ ಅನುಭವ.
ಬಸ್ನೊಳಗೆ ಹಣಿಕೆ ಹಾಕಿ ನೋಡೋ ಮಟ್ಟ ಅಂದ್ರೆ ಮಧ್ಯರಾತ್ರಿ 3 ಗಂಟೆಗೆ ಪುನಾ ನಗರದೊಳಗನ ಆ ಬಸ್ ಹೊಂಟಿತ್ತು. ಆವಾಗ ನಮ್ಮ ಸಹೋದರನಿಗೆ ನಾ ಹೇಳಿದೆ, Dagadushet Ganapati ಬಂದು ನಮ್ಮ ಮನೆಗೆ ಬರ್ತೇನೆ ಅಂತ ಹೇಳಿದ. ಈಗ ನೋಡಿದ್ರೆ ಪುನಾ ನಗರದೊಳಗನ ಮಧ್ಯರಾತ್ರಿ ಒಳಗೆ ದಾಟಾಕತ್ತೀವಿ, ನಮ್ಮ ಜನ್ಮ ಸಾರ್ಥಕ ಆತಂತ ಇಬ್ಬರು ಕೂಡಿ ಮಾತಾಡಿದ್ವಿ. ಶಿರಡಿ ಸಾಯಿಬಾಬಾರವರ ದರ್ಶನವನ್ನು ಮಾಡಿಕೊಂಡು ಹೊಳ್ಳಿ ಧಾರವಾಡಕ್ಕೆ ಬರೋ ಮಠ ಅಂದ್ರೆ ನಾಗಲಿಂಗಾಚಾರ್ಯ ಶಿಲ್ಪಿಯವರು ನನ್ನ ಕರೆಯಾಕೆ ಕಳಿಸಿದರು. ನೋಡಪ್ಪ, ದಗಡುಶೇಟ್ ಮಹಾಗಣಪತಿಯನ್ನು ನಾ ಮಾಡಿದ್ದೆ, ಈಗ ಕಡೀದ ಮತ್ತೊಂದು ಗಣಪತಿಯನ್ನು ನಾ ಮಾಡಿದ್ದೀನಿ. ಈ ಗಣಪತಿಯನ್ನು ಪುನಾ ನಗರಕ್ಕೆ ಕಳಿಸ್ಬೇಕಾಗಿತ್ತು, ಆದ್ರೆ ಕಾರಣಾಂತರಗಳಿಂದ ಅದು ಹಂಗೆ ಉಳ್ದೈತಿ. ಆ ವಿಚಾರದೊಳಗೆ ನಾ ಇದ್ದಾಗ ಸಾಕ್ಷಾತ್ ಮಹಾಗಣಪತಿ ಬಂದ ಇದನ್ನು ನಿನಗೆ ಕೊಡಂತ ಹೇಳಿದಾನು ಅಂತ ಅವ್ರು ಹೇಳಿದ್ರು ನನಗೆ. ಆವಾಗ ನನಗೆ ಏನು ಮಾತಾಡಬೇಕು ತಿಳಿಲಿಲ್ಲ. ಆವಾಗ ನಿಮ್ಮ ಒಂದು ಇಚ್ಛಾ ಇದ್ದಂಗೆ ಆಗಲಿ ಅಂತ ನಾ ಹೇಳಿದೆ. ನಮ್ಮ ಮನೆಯೊಳಗೆ ನಮ್ಮ ತಂದೆ ತಾಯಿಗಳು, ನಮ್ಮ ಅಣ್ಣಗಳಿಬ್ಬರು ತೊಗೊಂಡು ಬರೋಣ ಅಂದ್ಬಿಟ್ರು. 24 ತಾಸು ಮನೆ ಜನ ಎಲ್ಲರೂ ಸಹಿತ ಉಪವಾಸ ಉಳಿದು ನಾವೆಲ್ಲ ಏನು ಮಾಡಿದ್ವಿ ಅಂದ್ರೆ 2008ನೇ ಇಸ್ವಿ ಒಳಗೆ ಆ ಮಹಾಗಣಪತಿಯನ್ನು ನಮ್ಮ ಮನೆಗೆ ತೊಗೊಂಡು ಬಂದು ಸ್ಥಾಪನೆ ಮಾಡಿದ್ವಿ. ಇವತ್ತಿನ ಮಠನೂ ಸಹಿತ ಈ ಮಹಾಗಣಪತಿ ನಮ್ಮ ಮನೆಯೊಳಗದಾನ. ನಂಬಿದಂಥ ನಮ್ಮನ್ನು ಕೈ ಹಿಡ್ದಾನ. ಜೀವನದೊಳಗೆ ಎಂಥ ಕಷ್ಟ ಬಂದರೂ ಸಹಿತ ಆ ಕಷ್ಟಗಳನ್ನು ಪರಿಹಾರ ಮಾಡಿದಾನ. ಅದಕ್ಕಾಗಿ ಭಾದ್ರಪದ ಶುಕ್ಲ ಚೌತಿ ಇವತ್ತು. ಈ ಚೌತಿ ದಿವಸ ನಾವೆಲ್ಲರೂ ಸಹಿತ ಮಹಾಗಣಪತಿಯನ್ನು ವಿಶೇಷವಾಗಿ ಪೂಜೆ ಮಾಡೋಣ, ವಿಶೇಷವಾಗಿ ಅವನ ಸ್ಮರಣೆಯನ್ನು ಮಾಡೋಣ. Sanikoppa ಮನೆತನದೊಳಗನ ಗಣಪತಿ ಪದ್ಧತಿನೇ ಇದ್ದಿದ್ದಿಲ್ಲ. ಆದ್ರೆ ಮಹಾಗಣಪತಿ ಏನು ಮಾಡಿದಾನಂದ್ರೆ ನಮ್ಮ ಮನೆಗೆ ಬಂದು ನೆಲೆಸಿದಾನ. ಮೊಟ್ಟ ಮೊದಲಿಗೆ ನಾ ಗಣಪತಿ ತಂದಾಗ 35 ವರ್ಷದ ಹಿಂದೆ Sanikoppa ಅವ್ರ ಮನೆಯೊಳಗೆ ಗಣಪತಿ ಪದ್ಧತಿ ಇಲ್ಲ.
ನೀವು ಈ ಕೆಲಸ ಮಾಡಿದ ಚಲೋ ಆಗೋದಿಲ್ಲ ಅಂತ ಕೆಲವು ಮಂದಿ ಅಂದರು. ಆವಾಗ ನಮ್ಮ ಹಿರಿಯರಾದಂಥ ಬಸಲಿಂಗಮ್ಮ ಸಾನಿಕೊಪ್ಪವರು ಇಟ್ಟಿಗೆ ಒಳಗಿದ್ದರು. ಅವರು ಬಂದ್ರು. ಇಲ್ಲಿ ಬಂದು, ಶ್ರೀಶೈಲ, ಸಿದ್ಧಾರೂಢಪ್ಪನ ನೆನೆಸ್ಕೋತ ನಾ ಮಲ್ಕೊಂಡಿದ್ದೆ. ನನ್ನ ಕನಸಿನೊಳಗೆ ಸಿದ್ಧಾರೂಢರನ್ನ ನೆನೆಸಿ ಒಂದು ಹೊಳಿ ದಾಟಕತ್ತಿದ್ದೆ. ಅಲ್ಲಿ ಒಂದು ಸಣ್ಣದ ಸುಂದರವಾದಂಥ ಕಲ್ಲು ನನಗೆ ಸಿಕ್ತಪ್ಪ. ಆ ಕಲ್ಲು ಕೈಯೊಳಗೆ ಎತ್ತಿ ನೋಡೋ ಮಟ್ಟ ಕಲ್ಲು ಇದ್ದಿದ್ದಿಲ್ಲೋ, ಗಣಪತಿ ಇತ್ತು. ಸಿದ್ಧಾರೂಢಜ್ಜ ನಮ್ಮ ಮನೆಗೆ ಗಣಪತಿಯನ್ನು ಕಳಿಸ್ಕೊಟ್ಟಾನನ್ನೋ ಅಂತ ನನಗನಿಸ್ತು. ಅಷ್ಟು ಅನುಗುಡದ ನೀ ಗಣಪತಿ ತಂದಿಟ್ಟಿ ಅಂತ ಸುದ್ದಿ ಬಂತಪ್ಪ. ಅದಕ್ಕೆ ನಾ ಬಂದೆನಂಥೇಳಿ ಬಸಲಿಂಗಮ್ಮ ಸಾನಿಕೊಪ್ಪ ಅವ್ರು ಬಂದು ಆನಂದ ಭಾಷ್ಪಗಳನ್ನು ಸುರಿಸಿ ನನ್ನ ತಲೆ ಮೇಲೆ ಕೈ ಇಟ್ಟು ಆಶೀರ್ವಾದ ಮಾಡಿದರು. ಜನ ಬೇಕಾದನ್ಲಿಪ್ಪ, ನೀ ಏನು ಗಣಪತಿ ತಂದು ನಿನಗೆ ಒಳ್ಳೆಯದನ ಆಕೈತಿಪ್ಪ ಅಂತ ಹೇಳ್ಕಾರ. ಅದಕ್ಕಾಗಿ ಮಹಾಗಣಪತಿಯ ಪದ್ಧತಿ ನಮ್ಮಲ್ಲಿ ಇಲ್ಲಂದ್ರೂ ಸಹಿತ ಗಣಪತಿಯನ್ನು ಸ್ಮರಣೆ ಮಾಡಲಿಕ್ಕೆ ಯಾವ ಪದ್ಧತಿನೂ ಬೇಕಾಗಿಲ್ಲ. ಈ ಪವಿತ್ರವಾದಂಥ ಭಾದ್ರಪದ ಮಾಸದೊಳಗೆ ಮಹಾಗಣಪತಿಯನ್ನು ಸ್ಮರಿಸಿ ನಾವೆಲ್ಲರೂ ಸಹಿತ ಉದ್ಧಾರ ಆಗೋಣ.